ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ ಡಾಕ್ಟರ್ ಭೀಮರಾವ್ ಪ್ಯಾಲೇಸ್ನಲ್ಲಿ ಲೋಕಸಭಾ ಚುನಾವಣೆಯ ಪೂರ್ವಭಾವಿ ಸಭೆಯನ್ನ ಶ್ರೀ ಪುಟ್ಟಣ್ಣನವರ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ಬೆಂಗಳೂರು ಕೇಂದ್ರ ಕಾಂಗ್ರೆಸ್ ಪಕ್ಷದ ಲೋಕಸಭಾ ಅಭ್ಯರ್ಥಿ ಶ್ರೀ ಮನ್ಸೂರ್ ಅಲಿಖಾನ್ ರವರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಎಲ್ಲ ಕಾಂಗ್ರೆಸ್ ಮುಖಂಡರು ಹಾಗೂ ಕೆಪಿಸಿಸಿ ಸಂಯೋಜಕರಾದ ಸುದರ್ಶನ್ ರವರು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಈ ವೇಳೆ ಮಾತನಾಡಿದ ಸುದರ್ಶನ್ ರವರು, ನಮ್ಮ ಪಕ್ಷದ ಪಂಚ ಗ್ಯಾರಂಟಿಗಳು ಪ್ರತಿ ಮನೆ ಮನೆಗೂ ತಲುಪಿದೆ. ಲಕ್ಷಾಂತರ ಹೆಣ್ಣು ಮಕ್ಕಳು ಇದರ ಉಪಯೋಗ ಪಡೆದುಕೊಂಡಿದ್ದು, ಎಲ್ಲ ಸಹ ನಮ್ಮ ಕಾಂಗ್ರೆಸ್ ಪಕ್ಷದ ಜೊತೆಗಿದ್ದಾರೆ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಗೆಲುವು ನಮ್ಮದೇ ಎಂದರು.
ಇವತ್ತಿನ ದಿವಸ ಏನು ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಬೆಂಗಳೂರು ಕೇಂದ್ರ ವಿಭಾಗದಿಂದ, ಕೇಂದ್ರ ಕ್ಷೇತ್ರದಿಂದ ಮನ್ಸೂರ್ ಅಲಿ ಖಾನ್ ರವರಿಗೆ ಚುನಾವಣೆಯ ಅಭ್ಯರ್ಥಿಯನ್ನಾಗಿ ಮಾಡಿದೆ. ಇವರ ಪರವಾಗಿ ನಮ್ಮ ರಾಜಾಜಿನಗರದ ಏಳು ವಾರ್ಡ್ಗಳನ್ನು ಸೇರಿಸಿ ಒಂದು ಸಭೆಯನ್ನು ಇವತ್ತು ಏರ್ಪಾಡು ಮಾಡಿದ್ರು ಇಲ್ಲಿ. ಈ ಕಾರ್ಯಕ್ರಮದ ಪ್ರಮುಖವಾಗಿ ಏನಪ್ಪ ಅಂತ ಹೇಳಿದ್ರೆ, ಪಂಚ ಗ್ಯಾರಂಟಿಗಳನ್ನು ಏನಿಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಎಕ್ಸಿಕ್ಯೂಷನ್ ಮಾಡಿ ಮನೆ ಮನೆಗೆ ಲಕ್ಷಾಂತರ ಹೆಂಗಸ ಹೆಣ್ಣುಮಕ್ಕಳು ನಮ್ಮ ಒಂದು ಉಪಯೋಗವನ್ನು ಪಡೆದುಕೊಳ್ತಾ ಇದ್ದಾರೆ. ಎಲ್ಲ ಹೆಣ್ಣುಮಕ್ಕಳುಗಳು ಇವತ್ತಿನ ದಿವಸ ಕಾಂಗ್ರೆಸ್ನ ಪರವಾಗಿದ್ದಾರೆ. ನಾನು ಎಷ್ಟೋ ಕಡೆ ವಿಚಾರಿಸಿದೆ, ಅವರೆಲ್ಲ ಹೇಳ್ತಿದ್ದಾರೆ ನಮ್ಮ ಯಜಮಾನರು ಬಿ ಜೆ ಪಿಲಿರ್ಬೋದು, ನಮ್ಮ ಯಜಮಾನರು ಜೆ ಡಿ ಎಸ್ ಅಲ್ಲಿ ಇರ್ಬೋದು, ಕಾಂಗ್ರೆಸ್ನ ಋಣ ಇವತ್ತಿನ ದಿವಸ ನಮ್ಮ ಮೇಲಿದೆ. ನಾವು ಬಸ್ಸಲ್ಲಿ ಫ್ರೀಯಾಗಿ ಓಡಾಡ್ತಾ ಇದ್ದೀವಿ, ನಾವು ಜೀವನದಲ್ಲೇ ನೋಡದೇ ಇರತಕ್ಕಂಥ ಎಷ್ಟೋ ದೇವಸ್ಥಾನಗಳಿಗೆ ವಿಸಿಟ್ ಕೊಡ್ತಾ ಇದ್ದೀವಿ ಕಾಂಗ್ರೆಸ್ನ ಒಂದು ಸಪೋರ್ಟಿಂದ. ಈ ಥರ ಒಂದು ಗ್ಯಾರಂಟಿನ ಇಂಪ್ಲಿಮೆಂಟ್ ಮಾಡಿದಂತಹ ಒಂದು ಹೆಚ್ಚಿನ ಒಂದು ಒತ್ತು ಜನಗಳಿಗೆ, ಜನಸಾಮಾನ್ಯರಿಗೆ ಮತ್ತು ಮಧ್ಯಮವಾದ ವರ್ಗದವರ ಬಗ್ಗೆ ಯಾರು ಯೋಚನೆ ಮಾಡಿರಲಿಲ್ಲ ಇವತ್ತಿನವರೆಗೂ. ಮಧ್ಯಮ ವರ್ಗದವರಿಗೆ ಒಂದು ಸಪೋರ್ಟ್ ಕೊಟ್ಟಂತಹ ಒಂದು ಸರ್ಕಾರ ಅಂತ ಹೇಳಿದ್ರೆ ಅದು ಕರ್ನಾಟಕ ಕಾಂಗ್ರೆಸ್ ಪಕ್ಷ ಅಂತೇಳಿ ನಾವು ಹೆಮ್ಮೆಯಿಂದ ಹೇಳ್ಕೊತೇವೆ. ಇದಕ್ಕೆ ಮುಖ್ಯವಾಗಿ ಕಾರಣರಾದಂತಹವರು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರು. ಹಾಂ, ಅದು ಎಷ್ಟು ಸೀಟ್ ಗೆಲ್ಲುತ್ತೆ ಏನು ಅನ್ನತಕ್ಕಂಥದ್ದು ನಮ್ಗೆ ಗೊತ್ತಾಗಲ್ಲ. ಯಾಕಂದರೆ ನಾವೊಬ್ಬ ಸಾಮಾನ್ಯ ಕಾರ್ತ ಕಾರ್ಯಕರ್ತರಾಗಿ ಕೆ ಪಿ ಸಿ ಸಿ ಸಂಯೋಜಕನಾಗಿ ನಾನು ಕೆಲವೊಂದು ಕ್ಷೇತ್ರಗಳು ಮಾತ್ರ ಓಡಾಡಿರ್ತೀನಿ. ನಾವು ಓಡಾಡಿರತಕ್ಕಂಥ ಕ್ಷೇತ್ರಗಳಲ್ಲಿ ಕನಕಪುರ ಕ್ಷೇತ್ರ, ತುಮಕೂರು, ಬೆಂಗಳೂರು ಕೇಂದ್ರ, ನಾವು ವಾಸಿಸ್ತಿರ್ತಕ್ಕಂಥದ್ದು ಬೆಂಗಳೂರು ಕೇಂದ್ರ ಪ್ರಮುಖವಾಗಿ. ಈ ಕ್ಷೇತ್ರಗಳೆಲ್ಲ ನಮಗೆ ತುಂಬ ಒತ್ತಿದೆ, ನಾವು ಮುನ್ನಡೆಯಲ್ಲಿ ಗೆಲ್ತೀವಿ ಅನ್ನತಕ್ಕಂಥದ್ದನ್ನು ಹೇಳ್ಬೋದು.
ಮತನೂ ಕೂಡ ಇಂಪಾರ್ಟೆಂಟ್. ಯಾರನ್ನೂ ಕೂಡ ಇದರಲ್ಲಿ ಉದಾಸೀನ ಮಾಡೋದಾಗ್ಲಿ, ನೆಗ್ಲೆಕ್ಟ್ ಮಾಡೋದಾಗ್ಲಿ ಯಾರು ಕೂಡ ಮಾಡಬಾರ್ದು. ಪ್ರತಿಯೊಬ್ಬ ಕಾರ್ಯಕರ್ತನನ್ನು ಕೂಡ ಜೊತೆಲಿ ತೆಗೆದುಕೊಳ್ತಕ್ಕಂಥ ಕೆಲಸವನ್ನು ನಮ್ಮ ಮುಖಂಡರು ಮಾಡಬೇಕು. ಮುಖಂಡರುಗಳು ಏನ್ ತಮ್ಮನ್ನ ವಿಶ್ವಾಸ ತಗೋತಾರೆ, ನೀವು ಕೂಡ ವಿಶ್ವಾಸಪೂರ್ವಕವಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರವಾಗಿ ಕೆಲಸವನ್ನ ಮಾಡ್ಬೇಕು. ಪಕ್ಷ ಖಂಡಿತ ನಿಮಗೆ, ನಾನಂತೂ ಒಂದು ಈಗಾಗಲೇ ನಾನು ಭರವಸೆ ಕೊಟ್ಟಿದ್ದೀನಿ, ನಾನಂತೂ ಯಾರಿಗೂ ಕೂಡ ಒಳಗೊಂದು ಹೊರಗೊಂದು ಇಟ್ಕೊಂಡು ಕೆಟ್ಟದ್ ಮಾಡೋದು ಯಾವುದು ಕೂಡ ಮಾಡೋದಿಲ್ಲ. ನಾವೆಲ್ಲರೂ ಒಂದೇ ಗಾಡಿಲಿ ಒಂದೇ ದೋಣಿಲಿ ಇದ್ದೀವಿ. ಒಬ್ರು ಹೆಚ್ಚಿರ್ಬೋದು, ಒಬ್ರು ಕಡಿಮೆ ಇರ್ಬೋದು, ಬಟ್ ನಾವೆಲ್ಲ ಒಂದೇ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮೊದಲು, ಆಮೇಲೆ ಮುಖಂಡರು. ಹಾಗಾಗಿ ಇವತ್ತಿನ ದಿನ ಏನ್ ನಮ್ಮ ಕಾಂಗ್ರೆಸ್ ಪಕ್ಷ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು, ಶ್ರೀಮತಿ ಸೋನಿಯಾ ಗಾಂಧಿ ಅವರು ಇರ್ಬೋದು, ಸಿದ್ದರಾಮಯ್ಯ ಇರ್ಬೋದು, ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಇರ್ಬೋದು, ಡಿ ಕೆ ಶಿವಕುಮಾರ್ ಎಲ್ಲರೂ ಸೇರಿ ಇವತ್ತು ನಮ್ಮ ಮನ್ಸೂರ್ ಅವ್ರನ್ನ ನಿಲ್ಲಿಸಿದ್ದಾರೆ. ಮನ್ಸೂರ್ ಅವರು ಎಜುಕೇಶನ್ ಫೀಲ್ಡ್ ಅಲ್ಲಿ ಅತ್ಯಂತ ಒಳ್ಳೆಯ ಯಶಸ್ವಿಯಾಗಿ ಶಿಕ್ಷಣ ಸಂಸ್ಥೆಗಳು ನಡೆಸ್ತಾ ಇದ್ದಾರೆ. ಶಿಕ್ಷಣ ನನಗೆ ಗೊತ್ತು, ತುಂಬಾ ಒಳ್ಳೆ ವ್ಯಕ್ತಿತ್ವ, ಒಳ್ಳೆ ಸ್ನೇಹಜೀವಿ ಅವರು ನಮ್ಮ ಮನ್ಸೂರ್ ಅವರು. ಸೊ ಹಾಗಾಗಿ ನೀವು ಖಂಡಿತ ನೀವು ಅವರ ವ್ಯಕ್ತಿತ್ವವನ್ನು ನಾವು ನೀವೆಲ್ಲ ಇಷ್ಟಪಡುವಂತ ವ್ಯಕ್ತಿತ್ವ ಅವ್ರದ್ದು, ಆ ರೀತಿಯಾದಂತ ವ್ಯಕ್ತಿ. ಹಾಗಾಗಿ ಇವತ್ತಿನ ದಿನ ನಮ್ಮ ಸೆಂಟ್ರಲ್ ಕ್ಷೇತ್ರದಲ್ಲಿ, ಸೆಂಟ್ರಲ್ ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ ಒಳ್ಳೆಯ ಅಭ್ಯರ್ಥಿನ ಕೊಟ್ಟಿದ್ದಾರೆ ಅಂತೇಳಿ ನಾನಾದ್ರು ಕೂಡ ಭಾವಿಸಿದ್ದೀನಿ. ನಾವು ನೀವೆಲ್ಲರೂ ಸೇರಿ ಎಷ್ಟು ಸಾಧ್ಯವೋ ಬೂತ್ ಮಟ್ಟದಲ್ಲಿ, ಬೂತ್ ಲೆವೆಲ್ ಅಲ್ಲಿ ಚುನಾವಣೆಗಳನ್ನ ಮಾಡಬೇಕಾಗ್ತದೆ. ಬೂತ್ ಮಟ್ಟದಲ್ಲಿ ನೀವೆಲ್ಲರೂ ಕೂಡ ಸಂಘಟನೆ ಮಾಡಬೇಕು. ಬೂತ್ ಮಟ್ಟದಲ್ಲಿ ನೀವೆಲ್ಲರೂ ಕೂಡ ಪ್ರತಿಯೊಬ್ಬ ವ್ಯಕ್ತಿನ, ಪ್ರತಿಯೊಂದು ಮನೆಯನ್ನ ಸಂಪರ್ಕ ಮಾಡಿ ಎಷ್ಟು ಸಾಧ್ಯವೋ ಅಷ್ಟು ಕೂಡ ಮನವೊಲಿಸಿ ನಮ್ಮ ಐದು ಗ್ಯಾರಂಟಿಗಳನ್ನು ತಿಳಿಸಿ ನಮ್ಮ ಅಭ್ಯರ್ಥಿಯನ್ನ ತಾವು ನಾವು ನೀವೆಲ್ಲರೂ ಸೇರಿ ಗೆಲ್ಲಿಸ್ಬೇಕಾಗ್ತದೆ, ಆಯ್ತಲ್ಲ? ಸೊ ಹಾಗಾಗಿ ನಮ್ ನಮ್ಮಲ್ಲಿ ಏನು ಹೊಂದಾಣಿಕೆ ಇದೆ ಆ ಎಲ್ಲ ಹೊಂದಾಣಿಕೆಯನ್ನು ಕೂಡ ಮಾಡ್ಕೋತೀವಿ, ಯಾವ ಅನುಮಾನನೂ ಬೇಡ.
ನಾನು ಪಕ್ಷಕ್ಕೋಸ್ಕರ ಇಪ್ಪತ್ತು ವರ್ಷ ದುಡ್ದಿದ್ದೀನಿ. ಇವತ್ತು ನಮ್ಮ ನನಗೆ ನಮ್ಮ ಕಾಂಗ್ರೆಸ್ ಹೈಕಮಾಂಡ್ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಸೋನಿಯಾಜಿ, ರಾಹುಲ್ ಜಿ, ಶ್ರೀ ಸಿದ್ದರಾಮಯ್ಯ ಅವರು, ಶ್ರೀ ಡಿ ಕೆ ಶಿವಕುಮಾರ್ ಅವರು, ಕೆ ಸಿ ವೇಣುಗೋಪಾಲ್ ಜಿ ಮತ್ತು ಸುರ್ಜೇವಾಲಾ ಅವರು ನನಗೆ ಅಭ್ಯರ್ಥಿ ಮಾಡಿದ್ದಾರೆ ಈ ಬ್ಯಾಂಗ್ಳೂರ್ ಸೆಂಟ್ರಲ್ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿ ಕಂಟೆಸ್ಟ್ ಮಾಡೋಕ್ಕೆ. ಇದು ನಾನು ಕ್ಯಾಂಡಿಡೇಟ್ ಇಲ್ಲ, ನಾನು ಬರೀ ಒಂದು ಕಾರ್ಯಕರ್ತ ಇದೆ. ನೀವು ನಿಮ್ಮ ಥರ ನಾನು ಒಂದು ಕಾರ್ಯಕರ್ತ. ಇದು ನಾನು ಮನ್ಸೂರ್ ಅಲಿ ಖಾನ್ ಕ್ಯಾಂಡಿಡೇಟ್ ಇಲ್ಲ, ನೀವೆಲ್ಲ ಕ್ಯಾಂಡಿಡೇಟ್ ಇರೋದು. ನೀವೆಲ್ಲ ಮನ್ಸೂರ್ ಅಲಿ ಖಾನ್, ನಿಮ್ಮ ಸಪೋರ್ಟ್ ಇದ್ರೆ ನನಗೆ ಸಹಾಯ ಸಿಗತ್ತೆ, ನಾವು ಬ್ಯಾಂಗ್ಳೂರ್ ಸೆಂಟ್ರಲ್ ಪಾರ್ಲಿಮೆಂಟರಿ ಸೀಟ್ ಗೆಲ್ಬಹುದು.
ಲೀಡರ್ಸ್ ಭಾಷಣ ಕೊಡ್ತಾರೆ, ಇನ್ಫ್ಲೂಯೆನ್ಸರ್ಸ್ ಭಾಷಣ ಕೊಡ್ತಾರೆ, ಅದು ಸ್ವಲ್ಪ ಪ್ರಭಾವ ಆಗತ್ತೆ ಚುನಾವಣೆ ಮೇಲೆ. ಕಾರ್ಯಕರ್ತ ಅವ್ರು ಏನ್ ಕೆಲಸ ಮಾಡ್ತಾರೆ ಅದೇ ರಿಸಲ್ಟ್ಸ್ ಕೊಡೋದು. ಏನಾಗತ್ತೆ, ಕಾರ್ಯಕರ್ತ ಅವರು ಬೂತ್ ಲೆವೆಲ್ನಲ್ಲಿ ಕೆಲಸ ಮಾಡ್ತಾರೆ. ನಾವು ಬೂತ್ ಲೆವೆಲ್ನಲ್ಲಿ ಏನ್ ಕೆಲಸ ಮಾಡ್ತೀವಿ, ಫೈನಲ್ ರಿಸಲ್ಟ್ ಅದೇ ಬರೋದು. ನಾನು ಒಂದು ಸ್ಮಾಲ್ ಎಕ್ಸಾಂಪಲ್ ಕೊಡ್ತೀನಿ. ನಾನು ತೆಲಂಗಾಣ ಇನ್ಚಾರ್ಜ್ ಮತ್ತೆ ಎಲೆಕ್ಷನ್ ಇನ್ಚಾರ್ಜ್ ತೆಲಂಗಾಣನಲ್ಲಿದ್ದೆ. ಒಂದು ಆರು ತಿಂಗಳ ಹಿಂದೆ ಯಾರಿಗೆ ನಂಬಿಕೆ ಇರಲಿಲ್ಲ ನಾವು ಸರ್ಕಾರ ಮಾಡ್ತೀವಂತ. ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ನಾವು ರೇವಂತ್ ರೆಡ್ಡಿ ಅವರು ಮತ್ತೆ ನಮ್ಮ senior leaders booth level activation ಮಾಡಿದ್ವಿ, ಒಂದು ಪ್ರೋಗ್ರಾಮ್ ಮಾಡಿದ್ವಿ. ಆ ಪ್ರೋಗ್ರಾಮಿಂದ ಯಾರಿಗೆ ನಮ್ಗೆ ನಂಬಿಕೆ ಇರಲಿಲ್ಲ ಕೆ ಕೆ ಚಂದ್ರಶೇಖರ್ ರಾವ್ ಸೋಲ್ತಾರಂತ. ನಮ್ಮ ಕಾರ್ಯಕರ್ತ ಮನ್ಸ್ ಮಾಡಿದ್ರೆ ಏನಾದ್ರೂ ಏನ್ ಬೇಕಾದ್ರೂ ಮಾಡ್ಬೋದು. ಆ ಅದಕ್ಕೋಸ್ಕರ ನಮ್ಮ ತೆಲಂಗಾಣ ಸರ್ಕಾರ ಬಂದಿದ್ದು. ಇನ್ನೊಂದು ನರೇಟಿವ್ ಇದೆ, ಅಸೆಂಬ್ಲಿ ಎಲೆಕ್ಷನ್ ಬೇರೆ ತರ ವೋಟಿಂಗ್ ಆಗತ್ತೆ, ಲೋಕಸಭಾ ಎಲೆಕ್ಷನ್ ಬೇರೆ ತರ ವೋಟ್ ವೋಟಿಂಗ್ ಆಗತ್ತಂತ. ಮೀಡಿಯಾ ಪರ್ಸೆಪ್ಷನ್ ಇದೆ, ಮೋದಿ ವೇವ್ ಇದೆ, ಮೋದಿ ಹವಾ ಇದೆ, is bar ಚಾರ್ ಸೋ ಪಾರ್ ಅಂತಾರೆ. ಅದೆಲ್ಲ ಸುಳ್ಳು. ಚಾರ್ ಸೋ ಪಾರ್ ಇದ್ರೆ ಯಾಕೆ ನೀವು ಎರಡು ಚೀಫ್ ಮಿನಿಸ್ಟರ್ಗೆ ಅರೆಸ್ಟ್ ಮಾಡಿದ್ದೀರಾ? ಯಾಕೆ ಏಜೆನ್ಸೀಸ್ಗೆ ಯೂಸ್ ಮಾಡಿ I T, B E D, income tax, opposition ಲೀಡರ್ಸ್ಗೆ arrest ಮಾಡಿಸ್ತಾ ಇದ್ದೀರಾ? ನಮ್ಮ ಕಾಂಗ್ರೆಸ್ ಪಕ್ಷದ ಅಕೌಂಟ್ಸ್ ಫ್ರೀಸ್ ಮಾಡಿದ್ದೀರಾ? ಎಲೆಕ್ಟರಲ್ ಬಾಂಡ್ ಫ್ರಾಡ್ ಅಂತ ಸುಪ್ರೀಂ ಕೋರ್ಟ್ ಹೇಳ್ಬಿಟ್ಟಿದೆ. ಇಂಥ ನಿಮ್ಗೆ ಕಾನ್ಫಿಡೆನ್ಸ್, ಬಿಜೆಪಿಗೆ ಕಾನ್ಫಿಡೆನ್ಸ್ ಇದ್ರೆ ಯಾಕೆ ಈ ತರ ಫೈಟ್ ಮಾಡಿದ್ರೆ? ನಾನು ಹೇಳ್ತಾ ಇದ್ದೀನಿ, ನಮ್ಮ ಕಾರ್ಯಕರ್ತನಲ್ಲಿ ನನಗೆ ನಮ್ ನಂಬಿಕೆ ಇದೆ. ನಮಗೆ ನಿಮ್ ಸಹಾಯ ಬೇಕು, ಬೆಂಬಲ ಬೇಕು. ನಾವು ಬ್ಯಾಂಗ್ಳೂರ್ ಸೆಂಟ್ರಲ್ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿ ಗೆಲ್ಬಹುದು. ರಾಜಾಜಿನಗರದಲ್ಲಿ ನಾವು ಒಳ್ಳೆ ರಿಸಲ್ಟ್ ತಗೊಂಡು ಬಂದ್ರೆ ಖಂಡಿತ ನಾವು ಬ್ಯಾಂಗ್ಳೂರ್ ಸೆಂಟ್ರಲ್ ಸೀಟ್ ಗೆದ್ದೇ ಗೆಲ್ತೀವಿ. ನಮ್ಮ ಸ್ಟೇಟ್ ಗೌರ್ಮೆಂಟ್ ಐದು ಗ್ಯಾರಂಟೀಸ್ ಕೊಟ್ಟಿದೆ. ಐದು ಗ್ಯಾರಂಟೀಸ್ ಗ್ರೌಂಡ್ ಲೆವೆಲ್ನಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದೀವಿ ನಾವು. ಈ ಐದು ಗ್ಯಾರಂಟೀಸು ನೀವು ಯಾವ ಸರ್ಕಾರನೂ ಮಾಡಿಲ್ಲ. ಒಂದು ವರ್ಷ ಆಗಿಲ್ಲ ಸರ್ಕಾರ, ಅದು ಐದು ಗ್ಯಾರಂಟೀಸ್ ಇಂಪ್ಲಿಮೆಂಟ್ ಮಾಡಿದ್ದೀವಿ. ಮತ್ತೆ ಇನ್ನೊಂದು ಹೇಳ್ತೀನಿ, ನೀವು ಒಂದ್ ಒಂದು ಬಿಜೆಪಿ ಸ್ಟೇಟ್ ತೋರಿಸಿ, ಹೆಂಗಸರಿಗೆ ಫ್ರೀ ಟ್ರಾವೆಲ್ ಕೊಟ್ಟಿರೋದು. ಮೂರ್ ಸ್ಟೇಟ್ ಇದೆ ಭಾರತದಲ್ಲಿ, ಕರ್ನಾಟಕ, ತೆಲಂಗಾಣ, ಡೆಲ್ಲಿ. ಯಾವ one B J P government free bus travel ಕೊಟ್ಟಿದೆ ಹೆಂಗಸರಿಗೆ? ನಮ್ಮ ಸರ್ಕಾರ ಕಟ್ಟಿದೆ. ಎಲ್ಲ ಕಡೆ ಮೈಗ್ರೇಷನ್ ಆಗತ್ತೆ. ಮೈಗ್ರೇಷನ್ ಆಗುವಾಗ ಜನ ಬೇರೆ ದೇಶ, ಬೇರೆ ಸಿಟಿಯಿಂದ ಬೆಂಗಳೂರು ಬರ್ತಾರೆ. ಅಭಿವೃದ್ಧಿ ಎಲ್ಲಿರೋದು? ಯಾವ ಕಡೆ ಬಿಜೆಪಿ ಗೌರ್ಮೆಂಟ್ ಇಲ್ಲ ಅಲ್ಲಿ ಅಭಿವೃದ್ಧಿ ಆಗ್ತಾ ಇದೆ. ಬರೋ ನಮ್ ಕಾಂಗ್ರೆಸ್ ಮ್ಯಾನಿಫೆಸ್ಟೋ ನೀವು ನೋಡಿರ್ಬೋದು. ನಮ್ಮ ಕಾಂಗ್ರೆಸ್ ಮ್ಯಾನಿಫೆಸ್ಟೋನಲ್ಲಿ ಐದು ನ್ಯಾಯ ಕೊಟ್ಟಿದ್ದೀವಿ. ಐದು ನ್ಯಾಯದಲ್ಲಿ ಇಪ್ಪತ್ತೈದು ಗ್ಯಾರಂಟಿ ಕೊಟ್ಟಿದ್ದೀವಿ. ನಮ್ ಗೌರ್ಮೆಂಟ್ ಬಂದ್ರೆ ಇನ್ನೂ ಅನುಕೂಲ ಆಗತ್ತೆ. ಸೊ ನಾನು ನಿಮ್ ಎಲ್ಲರಿಗೆ ವಿನಂತಿ ಮಾಡ್ತೀನಿ, ಮನ್ಸೂರ್ ಅಲಿ ಖಾನ್ ಕಂಟೆಸ್ಟ್ ಮಾಡ್ತಾ ಇಲ್ಲ, ನೀವೆಲ್ಲ ಕಂಟೆಸ್ಟ್ ಮಾಡ್ತಾ ಇರೋದು. ಇದು ಕಾಂಗ್ರೆಸ್ ಪಕ್ಷದ ಬರೇ ಪಕ್ಷದ ಸವಾಲಿಲ್ಲ, ಸಂವಿಧಾನ ಉಳ್ಸಕ್ಕೆ ಕಾಂಗ್ರೆಸ್ ಪಕ್ಷ ಬೇಕು, ದೇಶ ಉಳ್ಸಕ್ಕೆ ಕಾಂಗ್ರೆಸ್ ಪಕ್ಷ ಬೇಕು. ನಾವು ಕಟ್ಟಿರೋದು ಈ ದೇಶ, ಸ್ವಾತಂತ್ರ್ಯ ಕೊಟ್ಟಿರೋದು ದೇಶಕ್ಕೆ ಕಾಂಗ್ರೆಸ್ ಪಕ್ಷ. ನಮ್ ಎಲ್ಲಾರ್ದು, ಮನ್ಸೂರ್ ಅಲಿ ಖಾನ್ ಇರ್ಲಿ, ಯಾರಿರ್ಲಿ, ತಾವೆಲ್ಲ ನಾವೆಲ್ಲ ಒಗ್ಗಟ್ಟಾಗಿ, ಈ ಸಣ್ಣ ಪುಟ್ಟ ಡಿಫ್ರೆನ್ಸಸ್ ಇರುತ್ತೆ, ಎಲ್ಲ ಒಗ್ಗಟ್ಟಾಗಿ ನೀವು ನಾವು ಎಲ್ಲ ಸೇರಿ ಪಕ್ಷಕ್ಕೆ ಗೆಲ್ಸ್ಬೇಕು.